ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು Manjari. Welcome to my YouTube channel Twins Mom Creation World. ನಾನು ಇವತ್ತು ಸ್ವೀಟು ಮತ್ತು ಖಾರ ಎರಡನ್ನೂ ಕಾಂಬಿನೇಷನಲ್ಲಿ ಒಂದು ಚಾಟ್ ಮಾಡ್ತಾಯಿದ್ದೀನಿ. ಇದು ಎಲ್ರಿಗೂ ಮೋಸ್ಟ್ಲಿ ತುಂಬ ಇಷ್ಟ ಆಗುತ್ತೆ. ಯಾರು ಮಕ್ಕಳು ಬಾಳೆಹಣ್ಣು ತಿನ್ನಲ್ಲ ಅವ್ರಿಗೆಲ್ಲ ಈ ರೀತಿ ಚಾಟ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು, ನಾನು ಒಂದು ಬೌಲು ಕಾರ್ನ್ ಫ್ಲೇಕ್ಸ್ ತೊಗೊಂಡಿದ್ದೀನಿ, ಹನಿ ಮತ್ತು ಬಾದಾಮ್ ಮಿಕ್ಸ್ ಆಗಿರೋ ಕಾರ್ನ್ ಫ್ಲೇಕ್ಸು, ಮತ್ತು ಒಂದು ಬನಾನ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕಷ್ಟು ಕ್ವಾಂಟಿಟಿ ತೊಗೊಳ್ಳಿ. ಮತ್ತು ಈರುಳ್ಳಿ ಮತ್ತು ಟೊಮೊಟೊನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಚಾಟ್ ಮಸಾಲ ಮತ್ತು ಬ್ಲ್ಯಾಕ್ ಸಾಲ್ಟು ಮತ್ತು ಪೆಪ್ಪರ್ ಪೌಡರು ಇಷ್ಟೇ ಬೇಕಾಗಿರೋದು. ಇದು ಮಾಡೋದು ಹೇಗೆ ಅಂತ ನೋಡೋಣ. ಮತ್ತು ಸ್ವಲ್ಪ ಟೊಮೊಟೊ ಸಾಸ್ ಬೇಕು. ಇದಕ್ಕೆ ನಿಂಬೆಹಣ್ಣು ಯಾವುದೂ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಬನಾನ ಹಾಕಿರೋದ್ರಿಂದ ನಿಂಬೆಹಣ್ಣು ಹಾಕಬಾರ್ದು. ಟೊಮೊಟೊ ಕೆಚಪ್ ಹಾಕಿ ಯಾವುದಾದ್ರೂ ನಿಮ್ಮ ಮನೇಲಿರೋವಂಥದ್ದು. ಮೊದಲು ನಾವು ಬನಾನನ ಪೀಲ್ ಮಾಡ್ಕೊಳ್ಳೋಣ. ಬನಾನನ ಪೀಲ್ ಮಾಡಿಕೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನಿಮಗೆ ಎಷ್ಟು ಬನಾನ, ಪಚ್ಚ ಬಾಳೆಹಣ್ಣಾದರೆ ತುಂಬ ಚೆನ್ನಾಗಿರುತ್ತೆ. ಪುಟ್ಟ ಬಾಳೆಹಣ್ಣಿಗಿನ್ನ ಪಚ್ಚ ಬಾಳೆಹಣ್ಣು ತುಂಬ ಚೆನ್ನಾಗಿರುತ್ತೆ. ತುಂಬ ಕಾಯಾಗಿರೋದು ಬೇಡ, ಹದವಾಗಿ ಹಣ್ಣಾಗಿರೋದನ್ನು ತೊಗೊಂಡು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಳಿ. ಸ್ಮಾಲ್ ಸ್ಮಾಲ್ ಪೀಸ್ ಮಾಡಿಕೊಂಡು ರೌಂಡಾಗಿ ಸ್ಮಾಲ್ ಪೀಸ್ ಮಾಡಿ ಇಟ್ಕೊಳ್ಳಿ. ಇದು ಸ್ವೀಟು ಮತ್ತು ಖಾರದ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ಹೇಳೋಕ್ಕೆ ಆಗೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ತಿಂತಾಯಿದ್ರೆ ಒಂದು ಬೈಟ್ ಬನಾನಾ ಸಿಗುತ್ತೆ, ಒಂದು ಬೈಟು ಕಾರ್ನ್ ಫ್ಲೇಕ್ಸ್ ಸಿಗುತ್ತೆ. ಹಾಗೆ ನಾವು ಹಾಕಿರೋ ಕೆಚಪ್ಪು ಮತ್ತು ಪೆಪ್ಪರು ಅದೆಲ್ಲ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಇದು ಕಟ್ ಮಾಡಿಟ್ಟು ಇಟ್ಕೊಂಡಿರ್ತಕ್ಕಂಥ ಬನಾನಾ ಸ್ಲೈಸಿಗೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟು ಮತ್ತು ಪೆಪ್ಪರ್ ಹಾಕಿ ಮಿಕ್ಸ್ ಮಾಡೋಣ. ಬ್ಲ್ಯಾಕ್ ಸಾಲ್ಟು ಸ್ವಲ್ಪ, ಅದು ಎಲ್ಲ ಬನಾನಾ ಪೀಸಸ್ಗಳಿಗೂ ಸರಿಯಾಗಿ ಬೀಳಬೇಕು. ಆ ಥರ ಎಲ್ಲ ಪೀಸಸ್ಗಳನ್ನ ಹರಡ್ಕೊಂಡು ತಟ್ಟೆ ಒಳಗಡೆ ಅದಕ್ಕೆ ಎಲ್ಲ ಮಿಕ್ಸ್ ಆಗೋ ಥರ ಬ್ಲ್ಯಾಕ್ ಸಾಲ್ಟು ಮತ್ತು ಪೆಪ್ಪರ್ ಪೌಡರ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ. ಬ್ಲ್ಯಾಕ್ ಸಾಲ್ಟು ಮತ್ತು ಪೆಪ್ಪರ್ ಪೌಡರ್ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ನೀಟಾಗಿ ಎಲ್ಲ ಪೀಸಸ್ಗಳಿಗೂ ಅದು ಹರಡ್ಕೋಬೇಕು, ಹೊಂದ್ಕೊಳ್ಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಟೊಮೊಟೊ ಕೆಚಪ್ ಹಾಕಿ, ಜಾಸ್ತಿ ಹಾಕಬೇಡಿ. ಬನಾನದಲ್ಲಿ ಸ್ವಲ್ಪ ಸ್ವೀಟ್ ಇರುತ್ತೆ, ಇದು ಸ್ವಲ್ಪ ಹುಳಿ. ಸ್ವೀಟು ಮತ್ತು ಖಟ್ಟಾ ಮೀಠ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಇದೆಲ್ಲ ಬನಾನ ಪೀಸಸ್ಗಳಿಗೂ ಆ ಸಾಸು ಮತ್ತು ಮಸಾಲ ಪೌಡರ್ಗಳು ಮಿಕ್ಸ್ ಆಗಬೇಕು.
ಈಗ ಒಂದು ಎರಡು ನಿಮಿಷ ಇದನ್ನು ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಸಾಸು ಮತ್ತು ಬರ್ತಿರೋದು ಸಾಲ್ಟು ಎಲ್ಲ ಬನಾನ ಪೀಸಿಗೂ ನಾವು ಹಾಕ್ಕೋಬೇಕು. ಆ ಥರ ನೀಟಾಗಿ
ಇದೀಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಎಲ್ಲ ಸ್ಲೈಸಿಗೂ ಕೆಚಪ್ಪು ಮತ್ತು ಪೆಪ್ಪರು ಮತ್ತು ಸಾಲ್ಟು ಹೊಂದ್ಕೊಳ್ಳುತ್ತೆ. ಒಂದು ಐದು ನಿಮಿಷ ಆ ಕಡೆ ಇಡೋಣ. ಅದಾದಮೇಲೆ ನಾವೀಗ ನೆಕ್ಸ್ಟು ಕಾರ್ನ್ ಫ್ಲೇಕ್ಸು ತಗೊಳ್ಳೋಣ. ಕಾರ್ನ್ ಫ್ಲೇಕ್ಸು ನಾನು ಹನಿ ಮತ್ತು ಬಾದಾಮ್ ಮಿಕ್ಸ್ ಇರೋದು ತೊಗೊಂಡಿದ್ದೀನಿ. ಇದು ಹಾಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವುದಾದ್ರೂ ತಟ್ಟೆಗೆ ಅಥವಾ ಬೌಲಿಗೆ ಹಾಕ್ಕೊಂಡು ಕ್ರಷ್ ಮಾಡೋಣ.
ಬಟ್ಲಲ್ಲೇ ಮಾಡಿದ್ರೆ ಸ್ವಲ್ಪ ಕ್ರಷ್.
ಈಗ ಇದು ಕ್ರಷ್ ಆಗಿದೆ. ಪುಡಿ ಮಾಡೋದೇನು ಬೇಡ, ಒಂದು ಕಾರ್ನ್ ಫ್ಲೇಕ್ಸು ಎರಡರಿಂದ ಮೂರು ಭಾಗ ಆದರೆ ಸಾಕು. ಈಗ ಇದಕ್ಕೆ ನಾವು ಸಣ್ಣದಾಗೆ ಹೆಚ್ಚಿಟ್ಟು ಇಟ್ಕೊಂಡಿರ್ತಕ್ಕಂಥ ಈರುಳ್ಳಿ ಹಾಕೋಣ. ಹಾಗೆಯೇ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಸಣ್ಣದಾಗೆ ಟೊಮೊಟೊ ಹಾಕೋಣ. ಹುಳಿ ಟೊಮೊಟೊ ತಗೋಬೇಡಿ, ಆಪಲ್ ಟೊಮೊಟೊ ತಗೊಳ್ಳಿ. ಒಳಗಡೆ ತಿಳಿ ಬೀಜ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಮೇಲ್ಗಡೆ ಕವರಿಂಗ್ ಮಾತ್ರ ಹಾಕಬೇಕು. ಇದಕ್ಕೆ ಬ್ಲಾಕ್ ಸಾಲ್ಟ್ ಹಾಕೋಣ. ಬ್ಲಾಕ್ ಸಾಲ್ಟ್ ಇಲ್ಲದೇ ಇದ್ದರೂ ಮನೇಲಿ ಯೂಸ್ ಮಾಡ್ತಾ ಇರ್ತಕ್ಕಂಥ ಸಾಲ್ಟನ್ನೇ ಹಾಕಿ. ಸ್ವಲ್ಪ ಪೆಪ್ಪರ್ ಪೌಡರು, ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕಿ, ಮತ್ತು ಚಾಟ್ ಮಸಾಲ ಚಾಟ್ ಮಸಾಲ ಹಾಕಿ. ಅಷ್ಟೊತ್ತಿಗೆ ನಾವು ಇದೆಲ್ಲ ಕ್ರಷ್ ಮಾಡ್ಕೊಂಡು ಪ್ರಿಪೇರ್ ಆಗೋಷ್ಟೊತ್ತಿಗೆ ಇದಕ್ಕೆಲ್ಲ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ ಖಾರ ಉಪ್ಪು ಎಲ್ಲ ಬನಾನಾ ಸ್ಲೈಸಿಗೆ. ಆ ಬನಾನಾ ಸ್ಲೈಸನ್ನು ಈ ಕ್ರಷ್ ಮಾಡಿರ್ತಕ್ಕಂಥ ಕಾರ್ನ್ ಫ್ಲೇಕ್ಸಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ಇದು ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಮಕ್ಕಳು ಬನಾನಾ ತಿನ್ನಲ್ವೋ ಅವರಿಗೆಲ್ಲ ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗಾಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ತುಂಬಾ ಇಷ್ಟ ಆಗುತ್ತೆ ಇದು. ಕ್ಯಾಲ್ಶಿಯಂ ಕಂಟೆಂಟ್ ಇದೆ ಬ ಬನಾನಾದಲ್ಲಿ. ಹಾಗೆಯೇ ಅದು ಸ್ವೀಟ್ನೆಸ್ ಕೊಡುತ್ತೆ, ಮತ್ತು ಕಾರ್ನ್ ಫ್ಲೇಕ್ಸು ಕ್ರಂಚಿಯಾಗಿರುತ್ತೆ, ಆನಿಯನ್ ಬೈಟ್ ಸಿಗುತ್ತೆ. ಒಂದು ಒಂದು ಬನಾನಾ ಸ್ಲೈಸ್ ಜೊತೆಗೆ ಆ ಎಲ್ಲ ಚಾಟ್ಸನ್ನು ಜೊತೆಗೆ ತಗೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಅದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹೇಳಿ ಹೇಳಲಿಕ್ಕಾಗಲ್ಲ, ಅಷ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸ್ವೀಟು ಖಾರ ಎಲ್ಲ ಮಿಕ್ಸ್ ಆಗಿರುತ್ತೆ. ತಿನ್ಲಿಕ್ಕೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಭಾಳ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಈರುಳ್ಳಿ ತಿನ್ನದೇ ಇರೋರು ಈರುಳ್ಳಿನ ಸ್ಕಿಪ್ ಮಾಡ್ಕೊಳ್ಳಿ, ಈರುಳ್ಳಿ ತಿನ್ನೋರು ಈರುಳ್ಳಿ ಹಾಕ್ಕೊಳ್ಳಿ. ಇದು ಪ್ರತಿ ಬೈಟಿಗೂ ಸ್ವೀಟು, ಖಾರ ಮತ್ತು ಚಾಟು, ಆನಿಯನ್ನು ಎಲ್ಲ ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಬನಾನಾ ಸ್ಲೈಸ್ ಜೊತೆ ಎಲ್ಲ ಚಾಟ್ಸನ್ನು ಮೇಲ್ಗಡೆ ಹಾಕ್ಕೊಂಡು ತಿನ್ನಬೇಕು, ಆವಾಗಲೇ ಚೆನ್ನಾಗಿ ಒಂದೊಂದು ಬೈಟಿಗೆ ಒಂದೊಂದು ಥರ ಸಿಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಅದು ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ಹೇಳಿ ಮಾಡಿಸ್ತಕ್ಕಂಥ ಚಾಟ್ ಇದು. ದೊಡ್ಡವರಿಂದ ಹಿಡಿದು ಚಿಕ್ಕವ್ರವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾರಾದರೂ ಮನೆಗೆ ಬೇಗ ಗೆಸ್ಟ್ ಬಂದರೆ ಏನು ಚಾಟ್ಸ್ ಇಲ್ಲಾಂದರೆ ಈ ಚಾಟ್ಸ್ ಮಾಡ್ಬೋದು. ಬರ್ತ್ಡೇ ಪಾರ್ಟಿಗಳಿಗೆ, ಕಿಟ್ಟಿ ಪಾರ್ಟಿಗಳಿಗೆ ಹೇಳಿ ಮಾಡಿಸ್ತಕ್ಕಂಥ ಚಾಟ್ ಇದು.
ತುಂಬ ಚೆನ್ನಾಗಿರುತ್ತೆ. ಬನಾನ ಅಂತೂ ಉಪ್ಪು ಖಾರದ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಆ ಕಾರ್ನ್ ಫ್ಲೇಕ್ಸ್ ಎಲ್ಲ ಸಿಗ್ತಾ ಇರುತ್ತೆ ಬಾಯಿ ಬಾಯಿಗೆ ಕ್ರಂಚಿಯಾಗಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮಾಡ್ಕೊಂಡು ನೋಡಿ. ನಾನು ಮಾಡಿ ಚೆನ್ನಾಗಿರೋದಕ್ಕೇ ನಿಮಗೂ ಮಾಡಿ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.